ಸೊ ನಿಮಗೆ ಬ್ಯಾಕ್ ಪೇನ್ ಬರೋದಕ್ಕೂ ಇಂಡೈಜೆಷನ್ ಆಗೋದಕ್ಕೂ ಕಾರಣ ಒಂದೇ, ನಿಮಗೆ ಕಿಡ್ನಿ ಎಸೆನ್ಸ್, ಕಿಡ್ನಿನಲ್ಲಿರ್ತಕ್ಕಂಥ ಜಠರ ಅಗ್ನಿ ಕಮ್ಮಿ ಆಗಿರುತ್ತೆ. ಅದನ್ನ ಕಿಡ್ನಿ ಯಾಂಗ್ ಅಂತ ಕರೀತಾರೆ. ಚೈನೀಸ್ ಲ್ಯಾಂಗ್ವೇಜ್ ಅಲ್ಲಿ ಮಿಂಗ್ ಮೆನ್ ಅಂತಾರೆ. ಮಿಂಗ್ ಮೆನ್ ಅಂದ್ರೆ ನಮ್ಮ ಇಂಡಿಯನ್ ಫಿಲಾಸಫಿನಲ್ಲಿ ಮೂಲಾಧಾರ ಅಂತೀವಿ ನಾವು. ಆ ಮೂಲಾಧಾರದಿಂದನೇ ಆ ಶಕ್ತಿ ಉತ್ಪಾದನೆ ಆಗೋದು. ಅದಕ್ಕೆ ಆ ಮೂಲಾಧಾರನ ಯಾವ ಕಲರಲ್ಲಿ ಹೇಳ್ತೀವಿ ಗೊತ್ತಾ ನಾವು? ಕೆಂಪು ಕಲರ್, ರೆಡ್. ಅದಕ್ಕೆ ಇವಾಗ್ಲೂ ನಾವು ಉಡ್ದಾರ ರೆಡ್ ಕಲರ್ ಕಟ್ಕೋತೀವಿ, ಮೂಲಾಧಾರ ಸ್ಟ್ರಾಂಗ್ ಆಗಿರ್ಲಿ ಅಂತ, ಕಿಡ್ನಿ ಫೈರ್ ಸ್ಟ್ರಾಂಗ್ ಆಗಿರ್ಲಿ ಅಂತ. ನಾವು ನಿಮ್ಮಲ್ಲಿ ಕಟ್ತಿರಲ್ಲ ಮಕ್ಕಳಿಗೆ ಉಡ್ದಾರ ಕಟ್ಟಿರೋ ಅಭ್ಯಾಸ ಇದೆನಾ? ಸುಮ್ ಸುಮ್ನೆ ಉಡ್ದಾರ ಕಟ್ಟಲ್ಲ, ಲಾಜಿಕ್ ಇದೆ ಅದು. ನೀವೆಲ್ಲ ಹೇಳ್ತಿರಲ್ಲ 7 ಚಕ್ರಗಳು ಯಾವ್ದು? ಸಹಸ್ರಾರ ಯಾವ ಕಲರ್ ಗೊತ್ತಾ? ವಿಬ್ಗಯರ್ ಫಸ್ಟ್ ಕಲರ್ ಸಹಸ್ರಾರ ಅಂದ್ರೆ ವೈಲೆಟ್, ಇಂಡಿಗೋ ಡಾರ್ಕ್ ಬ್ಲೂ ಆಜ್ಞಾ ಚಕ್ರ, ವಿಶುದ್ಧಿ ಬಿ ವಿಬ್ಗಯರಲ್ಲಿ third blue, next green heart chakra, yellow Manipura chakra, Swadhisthana orange, Muladhara red. So ನಿಮ್ಮ ಮಕ್ಕಳಿಗೆ ಹೆಣ್ಣಾಗಿರ್ಲಿ ಗಂಡಾಗಿರ್ಲಿ ಉಡ್ದಾರ ಕಟ್ಟಿ. ಯಾಕೆ ಅಂದ್ರೆ ಅದು ನಿಮ್ಮ ಮೂಲಾಧಾರನ ಸ್ಟ್ರೆಂಥನ್ ಮಾಡುತ್ತೆ. ಇವಾಗ ಇಲ್ಲಿ ಕಫ, ಈ ರೆಡ್ ಕಲರ್ ಹಾಕಿದ್ರೆ ಕಫ ಕ್ಲಿಯರ್ ಆಗತ್ತಂದೆ, ಇಲ್ಲಿ ರೆಡ್ ಹಾಕಿರ್ಗಿನಾಗೆ ಎಸಿಡಿಟಿ ಕಮ್ಮಿ ಆಗತ್ತಂದೆ. ಅದೇ ರೆಡ್ ಕಲರ್ ಉಡ್ದಾರ ಕಟ್ಕೊಂಡ್ರೆ ವಾಸಿ ಆಗದಂಗೆ ಇರ್ತೀರಾ. There is a logic. Wonderful ಆಗಿ ಈ ಕಲರ್ ಥೆರಪಿ ನಂಬ್ತೀರ ಅನ್ನೋದಾದ್ರೆ ಟ್ರೈ ಮಾಡಿ, ವರ್ಕ್ ಆಗುತ್ತೆ, ನೋ ಡೌಟ್. ನಮ್ಮ ವಿಡಿಯೋ ಸಾವಿರಾರು ಇದಾವೆ, ನೂರಾರು ಇದಾವೆ ಯೂಟ್ಯೂಬ್ ಫೇಸ್ಬುಕ್ ಅಲ್ಲಿ ಎಲ್ಲ ರೆಡ್ ಕಲರ್ ನಾನು ಹೇಳಿದ್ದೇನೆ, ವರ್ಕ್ ಆಗುತ್ತೆ. ಇದು ವರ್ಕ್ ಆಗುತ್ತೆ ಅಂತ ನಂಬೋದಾದ್ರೆ ನಮ್ ಗುರು ಹಿರಿಯರು ಮಾಡಿರೋದು, ನಮ್ ಹಿರಿಯರು ನಮ್ಗೆ ಅಂತ ಮಾಡಿರೋದು, ಒಂದು ಉಡ್ದಾರ ಕಟ್ಕಲೆ ಅಂತ, ಅದು ವರ್ಕ್ ಆಗುತ್ತೆ. ಹೆಣ್ಣಾಗಿರ್ಲಿ ಗಂಡಾಗಿರ್ಲಿ ಇಬ್ರಿಗೂ ಕಟ್ಬೋದು. ನಮ್ಮ ಹಿರಿಯರು ಸ್ವಲ್ಪ ಸ್ವಾರ್ಥಿಗಳು, ಹೆಣ್ಣನ್ನ ಕಂಟ್ರೋಲಲ್ಲಿ ಇಡ್ಬೇಕಂತೇಳಿ ಹೆಣ್ಮಕ್ಳು ಕಟ್ಬಾರ್ದಂತಾರೆ. ಬಟ್ ನಾನು ಇಬ್ರಿಗೂ ಕಟ್ಬೇಕಂತ ಹೇಳ್ತೀನಿ. ಇಬ್ರಿಗೂ ಮೂಲಾಧಾರ ಸ್ಟ್ರಾಂಗ್ ಆಗಿರ್ಬೇಕು. That controls ಮೂಲ ಆಧಾರ. ಮನೆಗೆ ಆಧಾರ ಕಂಬ, ನಿಮ್ ದೇಹಕ್ಕೆ ಆಧಾರ ಮೂಲಾಧಾರ ಯಾವ್ದು ಗೊತ್ತಾ? ಮೂಳೆಗಳು. ಮೂಳೆಗಳು ಸ್ಟ್ರಾಂಗ್ ಇತ್ತನ್ಕೋ, ನಿಮ್ ಕಿಡ್ನಿ ಎಸೆನ್ಸು ಜೋರಾಗಿರುತ್ತೆ, ನಿಮ್ ಜೀವನದಲ್ಲೇ ಸೊಂಟ ನೋವು ಬರಲ್ಲ, ಡೈಜೆಷನ್ ಪ್ರಾಬ್ಲಮ್ ಬರಲ್ಲ, ಎಸಿಡಿಟಿ ಆಗಲ್ಲ, ಶುಗರ್ ರೈಸ್ ಆಗಲ್ಲ, ಕೊಲೆಸ್ಟ್ರಾಲ್ ಆಗಲ್ಲ.
ಬಟ್ ನಾವೇನ್ ತಪ್ಪು ಮಾಡ್ತೀವಿ ಇಲ್ಲಿ ಅಂತಂದ್ರೆ, ಮಿಡಲ್ ವಾರ್ಮರ್ ಅಂದ್ರೆ ಹೊಟ್ಟೆನಲ್ಲಿ ಪ್ರಾಬ್ಲಮ್ ಆದ್ರೆ ಹೊಟ್ಟೆಗೆ ಟ್ರೀಟ್ಮೆಂಟ್ ಕೊಡಕ್ ಹೋಗ್ತೀವಿ. ನೀವು ಹೊಟ್ಟೆಯಲ್ಲಿ ಪ್ರಾಬ್ಲಮ್ ಆದ್ರೆ ಹೊಟ್ಟೆಗೆ ಟ್ರೀಟ್ಮೆಂಟ್ ಕೊಟ್ರೆ ಸಕ್ಸಸ್ ರೇಟ್ ಓನ್ಲಿ 50%, 50% ಸಕ್ಸಸ್ ಸಿಗ್ತತೆ ನಿಮ್ಗೆ. ಇಲ್ಲಿ ಹೊಟ್ಟೆಲಿ ಪ್ರಾಬ್ಲಮ್ ಆದ್ರೆ ಹೊಟ್ಟೆಗೆ ಕೊಟ್ರೆ. ಇವತ್ತು ನಾನು ಹೇಳ್ತಾ ಇದ್ದೀನಿ, ನಿಮ್ಗೆ ಹೊಟ್ಟೆಲಿ ಪ್ರಾಬ್ಲಮ್ ಆದ್ರೆ ಟ್ರೀಟ್ಮೆಂಟ್ ಕಿಡ್ನಿಗೆ ಕೊಡಿ. ಕಿಡ್ನಿ ಮತ್ತೆ ಇಂಟೆಸ್ಟೈನು ಮತ್ತೆ ಬ್ಲಾಡರ್. ಇಲ್ಲಿ ಜಠರಾಗ್ನಿನ ದಗ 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 ಉರಿಯಂಗ್ ಮಾಡಿ, ಆಟೋಮೆಟಿಕ್ ಆಗಿ ನೀನು ಅಲ್ಲಿ ಕೊಲೆಸ್ಟ್ರಾಲ್ ಫ್ಯಾಟ್ ಕೊಟ್ಟರು ಡೈಜೆಷನ್ ಆಗುತ್ತೆ, ಕಾರ್ಬೋಹೈಡ್ರೇಟ್ ಕೊಟ್ಟರು ಡೈಜೆಷನ್ ಆಗುತ್ತೆ, ಪ್ರೋಟೀನ್ ಕೊಟ್ಟರು ಡೈಜೆಸ್ಟ್ ಆಗುತ್ತೆ. ನಾನು ಫಸ್ಟ್ ಹೇಳಿದೆ, ಲಂಗ್ಸಲ್ಲಿ ಪ್ರಾಬ್ಲಮ್ ಆದ್ರೆ ಡೈಜೆಷನ್ ಪ್ರಾಬ್ಲಮ್ ಇಂದಾನೆ ಆಗೋದು. ಡೈಜೆಷನ್ ಪ್ರಾಬ್ಲಮ್ ಆದ್ರೆ ಕಿಡ್ನಿ ಎಸೆನ್ಸ್ ಡಿಫಿಷಿಯನ್ಸಿಯಿಂದಾನೇ ಆಗೋದು. ನೀವು ಹಿಂಗೆ ಟ್ರೀಟ್ಮೆಂಟ್ ಕೊಡ್ಬೇಕು. ತುಂಬಾ ಜನ ಕೇಳ್ತಾರೆ ನನಗೆ, ಸರ್ ನೀವು BP ವಾಸಿ ಮಾಡ್ತೀರಾ, ನನಗೆ ಶುಗರ್ ವಾಸಿ ಮಾಡ್ತೀರಾ, ನನಗೆ ಯಾವುದು ಪಾರ್ಕಿನ್ಸನ್ ಆಗತ್ತೆ ವಾಸಿ ಮಾಡ್ತೀರಾ ನೀವು, ಕಣ್ ಕಾಣಿಸಲ್ಲ ನನಗೆ ವಾಸಿ ಮಾಡ್ತೀರಾ ನೀವು? ಎಲ್ಲ ಅವ್ನ್ ಹೆಂಗ್ ಬರ್ತಾನೆ ನಮ್ಮ ಹತ್ರ ಅಂದ್ರೆ ಎಲ್ಲಿ ವಾಸಿ ಆಗಲ್ಲ, ನಮ್ಮ ಹತ್ರ ಬಂದ್ ಕೇಳ್ತಾನೆ ಅವನು, ವಾಸಿ ಮಾಡ್ತೀಯ ನೀನು ಅಂತ. ಅವನಿಗೆ ಹೇಳೋದಿಷ್ಟೇ, ನಾನು ವಾಸಿ ಮಾಡಕ್ ರೆಡಿ ಇದ್ದೀನಿ, ನೀನು ವಾಸಿ ಆಗಕ್ ರೆಡಿ ಇದೆಯಾ? ಈ ಲಾಜಿಕ್ ಅರ್ಥ ಮಾಡ್ಕೊ. ಎದೆ ಭಾಗ, ಹೊಟ್ಟೆ ಭಾಗ, ಕೆಳಭಾಗ, upper warmer, middle warmer, lower warmer. ಇಲ್ಲಿ ದಗ ದಗ ಬೆಂಕಿ ಉರ್ಸೋದಕ್ಕೆ ಸಿಲಿಂಡರ್ ತುಂಬ್ಸಕ್ ನಾ ರೆಡಿ ಇದೀನಿ, ನೀನ್ ಸಿಲಿಂಡರ್ ಲೀಕ್ ಮಾಡಬಾರ್ದು. ನನ್ನ ಹತ್ರ ಏನೋ ಟ್ರೀಟ್ಮೆಂಟ್ ಕೊಡ್ತೀನಿ, ಚೂರು ರೆಡಿ ಆಗ್ತಾನೆ, ಹೋಗಿ ರಾತ್ರಿ ಎಲ್ಲ ಟಪ ಟಪ ಕೂತ್ಕೊಂಡು ಮತ್ತೆ ಟೆನ್ಷನ್ ಮಾಡ್ಕೊತಾನೆ, ಅವ್ನ್ ರೊಕ್ಕ ಕೊಟ್ಟಿಲ್ಲ, ಇವ್ನ್ ಹಂಗಾಯ್ತ, ಈ ತಲೆ ಎಲ್ಲ ಗೊಬ್ಬರ ಮಾಡ್ಕೊಂಡು ನೀವು ನಂಬ್ತೀರಾ ಬಿಡ್ತೀರಾ? ಫಸ್ಟ್ ಹೈಯೆಸ್ಟ್ ಕಿಡ್ನಿ ಎಸೆನ್ಸ್ ಖರ್ಚಾಗೋದು ಸೆಕ್ಸುವಲ್ ಇಂಟರ್ಕೋರ್ಸ್ ಇಂದ. ಸೆಕೆಂಡ್ ಹೈಯೆಸ್ಟ್ ಕಿಡ್ನಿ ಎಸೆನ್ಸ್ ಖರ್ಚಾಗೋದು ನಿನ್ ತಲೆ ಓಡಿಸೋದ್ರಿಂದ. ಎಷ್ಟು ತಲೆ ಓಡಿಸ್ತೀರಾ ನೀವು ಅಷ್ಟು ಕಿಡ್ನಿ ಎಸೆನ್ಸ್ ಖರ್ಚಾಗುತ್ತೆ. ಕಿಡ್ನಿ ಎಸೆನ್ಸ್ ಸೇವ್ ಮಾಡಬೇಕು ಅಂತಂದ್ರೆ ಇವೆರಡು ಕಡಿಮೆ ಇರಬೇಕು, ಸೆಕ್ಸುವಲ್ ಇಂಟರ್ಕೋರ್ಸು ಮತ್ತೆ ತಲೆ ಓಡಿಸೋದು, ಟೆನ್ಷನ್ ಸ್ಟ್ರೆಸ್ ಮಾಡ್ಕೊಳೋದು. ಒಂಥರ ಸ್ಟ್ರೆಸ್ ಮಾಡ್ಕೊಳೋದು ಹೆಂಗ್ ಗೊತ್ತಾ, ಯಾವಾಗಲೂ ನಿಮ್ ಇಂಜಿನ್ ಆನ್ ಮಾಡಿ ಇಟ್ಟಂಗೆ. ನಿಮ್ಮೆಲ್ರಿಗೂ ಗೊತ್ತು, ಇಂಜಿನ್ ಆಯಿಲ್ ಇವತ್ತು ಹಾಕ್ತೀರಾ, ಮೆಕ್ಯಾನಿಕ್ನ ಹೋಗಿ ಕೇಳಿ, ಸರ್ ನೆಕ್ಸ್ಟ್ ಯಾವಾಗ ಇಂಜಿನ್ ಆಯಿಲ್ ಹಾಕ್ಸ್ಬೇಕಂತ. ಅವ್ನು ಹೇಳ್ತಾನೆ, ಒಂದ್ 2000 ಕಿಲೋಮೀಟರ್ ಓಡಿದ್ಮೇಲೆ ಹಾಕ್ಸಪ್ಪ ಅಂತ.
ಇಲ್ಲ 6 ತಿಂಗಳು ಬಿಟ್ಟು ಮತ್ತೆ ಇಂಜಿನ್ ಆಯಿಲ್ ಹಾಕ್ಸು ಅಂತ ಹೇಳ್ತಾನೆ. ಪ್ರೊವೈಡೆಡ್ ನೀನು ಬೆಳಿಗ್ಗೆ ಆಫೀಸ್ಗೆ ಹೋಗಿ ಅಲ್ಲಿ ನಿಂದ್ರಿಸಿ ಮತ್ತೆ ಸಂಜೆ ಅಲ್ಲಿಂದ ತಂದು ಮನೇಲಿ ನಿಂದ್ರಿಸ್ಬೇಕು. ಈ ಕಂಡೀಷನ್ ಇದ್ರೆ 6 ತಿಂಗಳಾದ್ಮೇಲೆ ಇಂಜಿನ್ ಆಯಿಲ್ ಹಾಕ್ಸ್ಬೇಕು. ಸೇಮ್ ಟೆಕ್ನಿಕ್ ನಿಮ್ಮ ಮೈಂಡಿಗೂ ಅಷ್ಟೇ. ಎಲ್ಲೋ ಒಂದು ಗಂಟೆ ತಲೆ ಓಡಿಸ್ಬೇಕು, ಮತ್ತೆ ರಿಲ್ಯಾಕ್ಸ್ ಆಗಬೇಕು. ಮತ್ತೆ ರಿಲ್ಯಾಕ್ಸ್ ಮಾಡ್ಕೊಂಡು ಆರಾಮಾಗಿದ್ದು ಯಾವಾಗ ಇನ್ನೊಂದು ಗಂಟೆ ತಲೆ ಓಡಿಸ್ಬೇಕು. ಈ ಥರ ಇದ್ರೆ ನಿಮ್ಮ ಕಿಡ್ನಿ ಎಸೆನ್ಸ್ ಉಪಯೋಗ ಆಗುತ್ತೆ. ನಾನು ಇಂಜಿನ್ ಆಯಿಲ್ ಅಲ್ಲಿ ಸ್ಕೂಟರ್ನ ಬೆಳಿಗ್ಗೆ ಆನ್ ಮಾಡ್ದನು ರಾತ್ರಿ ಆಫ್ ಮಾಡ್ತೀನಿ. ನಿಮ್ಮ ಹತ್ರ ಜುಪಿಟರೋ, ಆಕ್ಟಿವ್ ಹೋಂಡನೋ ಇಲ್ಲ ಓಲಾನೋ ಇರುತ್ತೆ. ಓಲಾ ಬರಲ್ಲ ಬಿಡಿ, ಅದು ಎಲೆಕ್ಟ್ರಿಕಲ್. ನಾನು ಇಂಜಿನ ಈ 2 ಸ್ಟ್ರೋಕು 4 ಸ್ಟ್ರೋಕ್ ಬಗ್ಗೆ ಮಾತಾಡ್ತೀನಿ. ಬೆಳಿಗ್ಗೆ ಆನ್ ಮಾಡ್ತೀನಿ, ರಾತ್ರಿ 11 ಗಂಟೆಗೆ ಆಫ್ ಮಾಡ್ತೀನಿ. ನಿಮ್ಮ ತಲೆ ಥರನೇ ಬೆಳಿಗ್ಗೆ 6 ಗಂಟೆಗೆ ಮತ್ತೆ ಎದ್ದಾಳ್ತೀನ, ಮತ್ತೆ ಆನ್ ಮಾಡ್ತೀನಿ, ಮತ್ತೆ ರಾತ್ರಿ 11 ಗಂಟೆಗೆ ಅದನ್ನ ಆಫ್ ಮಾಡ್ತೀನಿ. ಇವಾಗ ನೀವೇ ಹೇಳಿ, ಇಂಜಿನ್ ಆಯಿಲ್ ಯಾವಾಗ ಹಾಕ್ಸ್ಬೇಕು? ಮೆಕ್ಯಾನಿಕ್ ಕೇಳ್ದಂಗೆ 6 ತಿಂಗಳಾದ್ಮೇಲೆ ಹಾಕ್ಸಕ್ಕಾಗತ್ತಾ? <laughs> ಒಂದೇ ವಾರಕ್ಕೆ ಹಾಕ್ಸ್ಬೇಕು ನೀವು. ಅದೇ ತರ ಅದು ಇವತ್ತು ಮೊದ್ಲು ಯಾರು ತುಂಬಾ ಯೋಚನೆ ಮಾಡ್ತಿದ್ರು ಗೊತ್ತಾ? ತುಂಬಾ ಮ್ಯಾನೇಜಿಂಗ್ ಮಾಡೋರು, ತುಂಬಾ MD ಪೋಸ್ಟಲ್ಲಿರೋರು, CEO ಆಗಿರೋರು, ತುಂಬಾ ಬಿಸ್ನೆಸ್ ಮಾಡೋರು, ತಲೆ ಓಡಿಸೋರು, ಅವ್ರಿಗೆ ತುಂಬಾ BP sugar ಬರೋದು. ಇವಾಗ ಸಾಮಾನ್ಯ ರೈತನು, ಸಾಮಾನ್ಯ ರೈತ ತಳ್ಳೋ ಬಂಡಿನಲ್ಲಿ ಏನೋ ಕೆಲಸ ಮಾಡ್ಕೊಂಡಿರ್ತಾನೆ, ಸಾಮಾನ್ಯ ಗೃಹಿಣಿ ಇರ್ತಾಳೆ, ಯಾವ ರೇಂಜಿಗೆ ಯೋಚನೆ ಮಾಡ್ತಾರಂದ್ರೆ ಎಸೆನ್ಸ್ ಖಾಲಿನೇ. ನಿನ್ನೆ ಯಾರನ್ನ ಲೇಡಿ ಕ್ಲಿನಿಕ್ಗೆ ಬಂದರೆ ಹೇಳ್ತಿದ್ರು, ಸರ್ ಮುಂದಿನ ವಾರ ಬರೋಕ್ಕಾಗಲ್ಲ ಸರ್, ಇವತ್ತೇ ಏನಾದ್ರು ಟ್ರೀಟ್ಮೆಂಟ್ ಇದ್ರೆ ಹೇಳ್ಬಿಡಿ ಸರ್ ನನಗೆ ಅಂತ. ಯಾಕಮ್ಮ ಬೆಂಗಳೂರಲ್ಲೇ ಇರೋದು, ನಮ್ಮ ಕ್ಲಿನಿಕ್ಕಿಂದ 2 ಕಿಲೋಮೀಟ್ರ್ ದೂರದಲ್ಲೇ ನಿಮ್ಮ ಮನೆ ಅಲ್ಲ, ಯಾಕೆ ಬರಲ್ಲ ಮುಂದಿನ ವಾರ ಅಂದೆ. ಇಲ್ಲ ಸರ್, ನಮ್ಮ ಮಗನಿಗೆ ಎಕ್ಸಾಮ್ ಇದೆ ಸರ್, ನಾನು ಬರೋಕ್ಕಾಗಲ್ಲ. ನಿಮ್ಮ ಮಗಂದು ನೀನೇ ಟೆನ್ಷನ್ ತಗೊಂಡ್ರೆ ಎಸೆನ್ಸ್ ಖಾಲಿ ಆಗದೆ ಇನ್ನೇನ್ ಇರ್ತತೆ? ಹಾ, ನಿನ್ನ ಮಗ is A separate entity, ಅವನಿಗೂ ಬುದ್ಧಿ ಬದೆ, ಅವನು ನಿಂದೇನಪ್ಪ ಫೆಸಿಲಿಟಿ ಮಾಡ್ಕೊಡ್ಬೇಕು, ಓದಕ ಸ್ಲೇಟ್ ಬಳಪಬೇಕಾ ಕೊಡ್ಸ್ಬೇಕು. ನಮಗೆ ನಾನು ಎಷ್ಟು ಡಿಗ್ರಿ ಮಾಡಿದ್ದೇನೆ ಗೊತ್ತಿಲ್ಲ, ಒಂದ್ ನೆಕ್ಸ್ಟ್ ಚಡ್ಡಿ ಬೇಕಂದ್ರೆ 3 ತಿಂಗಳು ಅಳ್ಬೇಕಿತ್ತು, ನಿಕ್ಕರ್ ಬೇಕು ಅಂತ, ಹಂಗಿತ್ತು ಪರಿಸ್ಥಿತಿ. ಬಟ್ ಅವ್ರು 70 ವರ್ಷ ಆದ್ರೂ ಸ್ಟ್ರಾಂಗ್ ಇದ್ರು. ಯಾಕೆ ಹೇಳಿ? ನಾನು ಓದ್ನ ಬಿಟ್ನ ಏನು ಗೊತ್ತಿಲ್ಲ. ನಾನು ಇಂಜಿನಿಯರಿಂಗ್ ಮಾಡತ್ರ ಇಂಜಿನಿಯರ ನೀನಂದ್ರು. ಆಮೇಲೆ ಹೇಳ್ದೆ ನಾ ಡಾಕ್ಟರ್ ಆಗ್ಬಿಟ್ಟಿನಮ್ಮ ಅಂದ್ರೆ, ಹ್ಞೂ ಡಾಕ್ಟ್ರ ನೀನು ಅಂದ್ರು. ಅವ್ರಿಗೇನು ಗೊತ್ತಿಲ್ಲ. ಎಷ್ಟು ಮುಗ್ಧ, ನಿಮ್ಗೆ ಎಷ್ಟು ಮುಗ್ಧತೆ ಇರುತ್ತೋ ಅಷ್ಟು ಎಸೆನ್ಸ್ ಕಮ್ಮಿ ಆಗುತ್ತೆ.
ಎದುರಿಗಿರೋರು ಹೆಂಗನ್ನಿರ್ಲಿ, ನಿಮ್ಗೇನು ಹೋಗ್ಬೇಕಾಗ್ತತೆ? ನಮಸ್ಕಾರ ಅಂದ್ರೆ ನಮಸ್ಕಾರ. ಅವಂದು ನೀನೇ ಯೋಚನೆ ಮಾಡಿದ್ರೆ, ನೀ ಯಾರಿಗಾದ್ರೂ ನಮಸ್ಕಾರ ಹೇಳು, ನಿಂದು ಅವರೇ ಯೋಚನೆ ಮಾಡ್ಬಿಡ್ತಾರೆ. ಇವ್ನು ಯಾನ್ ನಮಸ್ಕಾರ ಹೇಳ್ದ, ಇವ್ನೇನೋ ಕೆಲ್ಸ ಐತೆ ಅಂತಾಗ ನನಗೇನ್ ಮಾಡ್ತಾನೆ, ಅವನಿಗೇನ್ ಮಾಡ್ತಾನೆ, ಎಲ್ಲಾ ಪರ್ಮುಟೇಷನ್ ಕಾಂಬಿನೇಷನ್ ಯೋಚನೆ ಮಾಡಿದ್ಮೇಲೆ ಎಸೆನ್ಸ್ ಖರ್ಚಾಗದೆ ಎಲ್ಲಿ ಉಳಿತೈತಮ್ಮ? ಚೂರು ಚೂರು ದಡ್ರಾಗ್ರಿ. ಬುದ್ಧಿವಂತರಿಗೆ ಒಂದು ಕಾಲ ಇತ್ತು, ಒಂದ್ 50-60 ವರ್ಷದ ಕೆಳಗ ಬುದ್ಧಿವಂತರನ್ನ ಗ್ರೇಟ್ ಅನ್ನೋರು. ಇವತ್ತು ನಾನು ಹೇಳ್ತೀನಿ ವಿತ್ ಆಲ್ ಎಕ್ಸ್ಪೀರಿಯನ್ಸ್, ನೀವು ತುಂಬಾ ದಡ್ರಾಗ್ರಿ, ನೀವೇ ತುಂಬಾ ಗ್ರೇಟ್, ತುಂಬಾ ಗ್ರೇಟ್. ಮೊದ್ಲು ಹೇಳೋರು ಇನ್ಫಾರ್ಮೇಶನ್ ಯಾರ ಹತ್ರ ಇರುತ್ತೋ ಅವ್ನು ಗ್ರೇಟ್ ಅಂತ. ಈಗ TV Google ಬಂದಾಗ ನೀನ್ ಯಾಕೆ ಇನ್ಫಾರ್ಮೇಶನ್ ಇಟ್ಕತ್ತೀಯ? ಯಾವಾಗ ಬೇಕು ಸರ್ಚ್ ಮಾಡು, ಗೊತ್ತಾಗಿಲ್ಲ ChatGPT ಮಾಡು, ಅದೇ ಹೇಳ್ತತೆ. ಅದೆಲ್ಲ ಕಸ ಇನ್ಫಾರ್ಮೇಶನ್. ಇವಾಗ 20 ವರ್ಷದ ಕೆಳಗಡೆ, 30 ವರ್ಷದ ಕೆಳಗಡೆ ನಾನು ಬಳ್ಳಾರಿಯಿಂದ ಊರಿಗೆ ಹೋದ್ರೆ ಜನ ಕೇಳೋರು, ಬಸವರಾಜ್ ಏನ್ ನಡೀತಾ ಇದೆ ಪ್ರಪಂಚದಲ್ಲಿ, ಇಂಡಿಯಾ ಅಮೆರಿಕ ರಿಲೇಶನ್ಶಿಪ್ ಹೆಂಗೈತೆ, ಚೈನಾ ವಾರ್ ಏನಾರ ಆಗ್ತೈತ ಅಂತ. ಬಿಫೋರ್ 2000 ನಾನು ಹೇಳ್ತಿರೋದು, ನಾನು ಡಿಗ್ರಿ ಮಾಡ್ಬೇಕಾದ್ರೆ 2002 to 2004. ಯಾವಾಗ TV9 ಈ TV ಅವು ಇವು ಬಂದ್ವು, ನಾನು ದಡ್ಡ ಆಗ್ಬಿಟ್ಟೆ, ಅವ್ರು ಬುದ್ಧಿವಂತರಾಗ್ಬಿಟ್ರು. ಎಲ್ಲ ಇನ್ಫಾರ್ಮೇಶನ್ ಅವರೇ ನನಗೆ ಹೇಳ್ತಾರೆ. ಊರಿಗೆ ಹೋದ್ರೆ ಯಾರ್ಯಾರು ಏನು ಯಾವ್ದು BJP seat ಬರ್ತೈತೆ, ಕಾಂಗ್ರೆಸ್ ಸೀಟ್ ಬರ್ತೈತೆ ಅಂತ ಅವರೇ ಹೇಳ್ತಾರೆ. ನಾನು ಅದಕ್ಕೆ ದಡ್ಡ ಆಗ್ಬಿಟ್ಟಿನಿ ಇವಾಗ. ನಾನು ಏನ್ ನಮ್ಮ ಮನೆಗೆ ಚಾನೆಲ್ಗಳಿಲ್ಲ, TV ಇಲ್ಲ. ಆ TV9 ಅವ್ರು ಉದ್ಧಾರ ಆಗ್ಬೇಕಂತ ನನ್ನ ಎಸೆನ್ಸ್ನ ಯಾಕೆ ನಾನು ಖಾಲಿ ಮಾಡ್ಕೊಂಡ್ಲಿ? ನೀವು ಕೇಳಿಸ್ಕೊಳೋದು, ಮಾತಾಡೋದು, ನೋಡೋದು ಎಲ್ಲ ಎನರ್ಜಿ ಖರ್ಚು. ಇದೇ ಅವನಪ್ಪ ಹೇಳೋಣ, ತಿಂಗಳಿಗೆ 400 ರೂಪಾಯಿ 500 ರೂಪಾಯಿ ಟಿವಿಗೆ ಬಿಲ್ಲು ಕೊಟ್ಟು ನನ್ನ ಎಸೆನ್ಸನ್ ಖಾಲಿ ಮಾಡ್ಕೋಬೇಕಂತ. ಇದೇ ಆ ದೇವ್ರು ಹೇಳೋಣ. ಸುಮ್ಮನೆ ಚಂದಕ್ಕೆ TV ಇಟ್ಟಿನಿ ನಾನು, ನೋ ಇಂಟರ್ನೆಟ್, ನಥಿಂಗ್. ನೀವು ಎಷ್ಟು ಕಡಿಮೆ ಇನ್ಫಾರ್ಮೇಶನ್ ಇಟ್ಕೋತಿರೋ, ಎಷ್ಟು ಕಡಿಮೆ ಆಲಿಸ್ತಿರೋ, ಎಷ್ಟು ಕಡಿಮೆ ಮಾತಾಡ್ತಿರೋ ಅಷ್ಟು ಸೇವ್ ಆಗ್ತತೆ ಎಸೆನ್ಸು. ಇವಾಗ ನಿಮ್ಮಪ್ಪ ನಿಮ್ಮ ತಾತ ದುಡ್ಡು ಸೇವಿಂಗ್ ಬಗ್ಗೆ ಮಾತಾಡ್ತಿದ್ರು. ಆಗಿನ ಕಾಲಕ್ಕೆ ದುಡ್ಡು ಕಡಿಮೆ ಇತ್ತು ಅಲ್ವಾ? ಈಗಿನ ಕಾಲಕ್ಕೆ ಏನ್ ಕಮ್ಮಿ ಇದೆ?
ಎಸೆನ್ಸ್ ಕಮ್ಮಿ ಇದೆ. ಸೊ ನಮ್ಮಪ್ಪ, ನಿಮ್ಮಪ್ಪ, ಅವರಪ್ಪ ದುಡ್ಡು ಸೇವಿಂಗ್ ಬಗ್ಗೆ ಮಾತಾಡೋರು, ಆ ಪೆನ್ಷನ್ ಸ್ಕೀಮು, ಆ ಸ್ಕೀಮು, ಈ ಸ್ಕೀಮ್ ಅಂತ. ಯಾಕಂದ್ರೆ ಅವ್ರ ಹತ್ರ ದುಡ್ಡಿರ್ಲಿಲ್ಲ ಅಲ್ವಾ? ನೀವೇ ಹೇಳಿ, ನಿಮ್ಮಪ್ಪನಕ್ಕಿಂತ ಹತ್ತರಷ್ಟು ನಿಮ್ಮ ಹತ್ರ ದುಡ್ಡಿದೆ ತಾನೆ. ನೀವ್ಯಾಕೆ ಪೆನ್ಷನ್ ಸ್ಕೀಮ್ ಯೋಚನೆ ಮಾಡಬೇಕು, LIC ಯೋಚನೆ ಮಾಡಬೇಕು? You have more money. But ಎದ್ರ ಬಗ್ಗೆ ಯೋಚನೆ ಮಾಡ್ಬೇಕು ನೀವು? ಎಸೆನ್ಸ್. ನಿಮ್ಮಪ್ಪನ ತಗ ಇರೋದು, ನಿನ್ ತಗ ಇಲ್ಲದೆ ಇರೋದು ಏನಂದ್ರೆ ಎಸೆನ್ಸ್. ಈ ಎಸೆನ್ಸ್ ಬಗ್ಗೆ ನೀವು ಕಲ್ತ್ಕೊಂಡ್ರೆ ತುಂಬಾ ಬುದ್ಧಿವಂತರು ನೀವೇ, ತುಂಬಾ ಸಂತೃಪ್ತಿದಾಯಕ ಜೀವನನ ನೀವು ಮಾಡ್ಬೋದು.